ಹಾಯ್ ವೀಕ್ಷಕರೇ, ಹೇಗಿದ್ದೀರಿ ಎಲ್ಲರೂ? ವಾರಾಂತ್ಯ ಬಂದಿದೆ, ಕಿಚ್ಚನ ಪಂಚಾಯಿತಿ ಕೂಡ ಶುರುವಾಗಿದೆ. ಕಿಚ್ಚ ಸುದೀಪ್ ಅವರು ಯಾವೆಲ್ಲ ಸ್ಪರ್ಧಿಗಳಿಗೆ ಖಡಕ್ ಆಗಿರುವಂತಹ ಕ್ಲಾಸ್ ಅನ್ನ ತೆಗೆದುಕೊಳ್ತಾರೆ ಅನ್ನೋದ್ರ ಬಗ್ಗೆ ಸಾಕಷ್ಟು ಕುತೂಹಲ ಕೂಡ ಇರುತ್ತೆ. ಆದ್ರೆ ಇದೀಗ ಕಿಚ್ಚ ಸುದೀಪ್ ಅವರು ಯಾವೆಲ್ಲ ಸ್ಪರ್ಧಿಗಳಿಗೆ ಕ್ಲಾಸ್ ಅನ್ನ ತೆಗೆದುಕೊಂಡಿದ್ದಾರೆ ಅನ್ನೋದನ್ನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ ವೀಕ್ಷಕರೇ. ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ, ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಿಗ್ ಬಾಸ್ ಅವರು ಹೊಸ ಟಾಸ್ಕ್ ಅನ್ನ ಕೊಟ್ಟಿರ್ತಾರೆ, ಚೆಂಡುಗಳನ್ನ ತೆಗೆದುಕೊಂಡು ಹೋಗಿ ಒಂದು ಬುಟ್ಟಿ ಒಳಗಡೆ ಹಾಕ್ಬೇಕು ಅಂತ. ಸೊ ಅದು ಕ್ಯಾಪ್ಟನ್ಸಿ ಟಾಸ್ಕ್ ಕೂಡ ಆಗಿರುತ್ತೆ. ಈ ಒಂದು ಕ್ಯಾಪ್ಟನ್ಸಿ ಟಾಸ್ಕ್ ನಲ್ಲಿ ಯಾವ ನಂಬರ್ ಹೇಳ್ತಾರೆ ಬಿಗ್ ಬಾಸ್, ಆ ನಂಬರ್ ಇಂದಾನೆ ಬಾಲ್ ಅನ್ನ ತೆಗೆದುಕೊಳ್ಬೇಕು ಅಂತ ಹೇಳಿ ಕೂಡ ಹೇಳಿರ್ತಾರೆ. ಆದ್ರೆ ಭವ್ಯಗೌಡ ಅವರು ಆ ರೀತಿಯಾಗಿ ಮಾಡೋದಿಲ್ಲ, ಬೇರೆ ಬಾಲ್ ಬಿದ್ದಿರುತ್ತೆ, ಆ ಬಾಲ್ ಅನ್ನು ತೆಗೆದುಕೊಂಡು ಹೋಗಿ ಬುಟ್ಟಿ ಒಳಗಡೆ ಹಾಕಿ ಫಸ್ಟ್ ರೌಂಡ್ ಅಲ್ಲಿ ಅವರು ಎಲಿಜಿಬಲ್ ಆಗ್ತಾರೆ. ಇನ್ನು ಸೆಕೆಂಡ್ ಅಂಡ್ ಥರ್ಡ್ ರೌಂಡ್ ಅಲ್ಲಿ ಅವ್ರು ಪ್ರಾಪರ್ ಆಗಿ ಆಟವನ್ನ ಆಡ್ತಾರೆ. ಆದ್ರೆ ಎಲಿಜಿಬಲ್ ಆಗೋದಕ್ಕೆ ಫಸ್ಟ್ ರೌಂಡ್ ಅಲ್ಲಿ ಅವ್ರು ಆ ಬಾಲ್ ಅನ್ನ ಬಳಸ್ಕೊಂಡಿದ್ದಕ್ಕೆ ಕಿಚ್ಚ ಸುದೀಪ್ ಅವರು ಖಡಕ್ ಆಗಿರುವಂತ ಕ್ಲಾಸ್ ಅನ್ನ ತೆಗೆದುಕೊಂಡಿದ್ದಾರೆ. ಈಗಾಗ್ಲೇ ಭವ್ಯ ಅವರು ಹೇಳಿದ್ರು, ನಾನೇನಾದ್ರೂ ಹಾಗೆ ಮಾಡಿದ್ರೆ ಖಂಡಿತವಾಗ್ಲೂ ನಾನು ಕ್ಯಾಪ್ಟನ್ಸಿ ಟಾಸ್ಕ್ ಇಂದ ಕೆಳಗಡೆ ಇಳಿಯೋದಕ್ಕೆ ರೆಡಿ ಆಗಿದ್ದೇನೆ ಅಂತ ಹೇಳಿದ್ರು. ಇದೀಗ ಭವ್ಯ ಅವ್ರನ್ನ ಕ್ಯಾಪ್ಟನ್ಸಿಯಿಂದ ಕೆಳಗೆ ಇಳಿಸಿದ್ದಾರೆ. ಆ ಮತ್ತೆ ಬೇರೆ ಸ್ಪರ್ಧಿಗಳು ಕ್ಯಾಪ್ಟನ್ ಆಗುವಂತಹ ಸಾಧ್ಯತೆ ಕೂಡ ಇದೆ. ಇನ್ನು ಕಿಚ್ಚ ಸುದೀಪ್ ಅವರು ಭವ್ಯ ಅವರಿಗೆ ಕೇಳ್ತಿದ್ದಾರೆ, ಈ ತರ ಚೀಟ್ ಮಾಡಿ ಆಡೋ ಆಟವನ್ನ ಆಡೋದು ಬೇಕಿತ್ತ ಅಂತ ಹೇಳಿ. ಮತ್ತೊಂದು ಕಡೆ ರಜತ್ ಅವ್ರಿಗೂ ಕೂಡ ಖಡಕ್ ಆಗಿರುವಂತಹ ಕ್ಲಾಸ್ ಅನ್ನ ತೆಗೆದುಕೊಂಡಿದ್ದಾರೆ. ಇನ್ನು ಭವ್ಯ ಅವರು ಹೇಳಿದ್ರು, ಸುಮ್ನಿರಿ ಅಂತ ಏನು ರಜತ್ಗೆ ನಾನು ಹೇಳಿರ್ಲಿಲ್ಲ, ಹೋಗ್ರಿ ನೀವು ಸುಮ್ನೆ ನಿಮ್ ಕೆಲ್ಸ ನೋಡ್ರಿ ಅಂತ ಹೇಳಿದ್ದೆ ಅಷ್ಟೇ ಅಂತಂದ್ರು. ಆದ್ರೆ ಆ ವಿಡಿಯೋದಲ್ಲಿ ನೋಡಿದಾಗ ಭವ್ಯ ಅವರು ರಜತ್ ಅವ್ರಿಗೆ ಏನು ಹೇಳ್ಬೇಡಿ ಪ್ಲೀಸ್ ಅಂತ ಹೇಳಿರೋದು ಕೇಳಿಸ್ತಾ ಇದೆ. ಇನ್ನು ಇಲ್ಲಿ ಭವ್ಯ ಅವರು ಈ ರೀತಿಯಾಗಿ ಮೋಸವನ್ನ ಆಟ ಆಡಿ ಮತ್ತೆ ಎರಡನೇ ಬಾರಿಯಾಗಿ ಕ್ಯಾಪ್ಟನ್ ಆಗಿರೋದು ಎಷ್ಟು ಮಟ್ಟಿಗೆ ಸರಿ ಅಂತ ಹೇಳಿ ಕಿಚ್ಚ ಸುದೀಪ್ ಅವರು ಉಳಿದಿರುವಂತ ಸ್ಪರ್ಧಿಗಳಿಗೂ ಪ್ರಶ್ನೆಯನ್ನ ಮಾಡಿದ್ದಾರೆ. ಇನ್ನು ಇದೇ ಸಮಯದಲ್ಲಿ ಉಳಿದಿರುವಂತ ಸ್ಪರ್ಧಿಗಳಾದಂತಹ ಮೋಕ್ಷಿತ್ ಅವ್ರಿಗೂ ಕೂಡ ಖಡಕ್ ಆಗಿರುವಂತಹ ಕ್ಲಾಸ್ ಅನ್ನ ತೆಗೆದುಕೊಂಡಿದ್ದಾರೆ. ಒಟ್ನಲ್ಲಿ ಭವ್ಯ ಅವರು ಈ ವಾರದಲ್ಲಿ ಆಟವನ್ನ ಮೋಸದಿಂದ ಆಟ ಆಡಿ ಕ್ಯಾಪ್ಟನ್ಸಿಯನ್ನ ಗೆದ್ದಿದ್ದಾರೆ. ಸೊ ಕ್ಯಾಪ್ಟನ್ ಕೂಡ ಆಗಿದ್ದಾರೆ. ಸೊ ಈ ಒಂದು ವಿಚಾರವನ್ನೇ ಕಿಚ್ಚ ಸುದೀಪ್ ಅವರು ಫಸ್ಟ್ ಡೇನೆ ಹಿಗ್ಗ ಮುಗ್ಗ ಬೈದಿದ್ದಾರೆ. ಸೊ ಅಲ್ಲಿರುವಂತ ಸ್ಪರ್ಧಿಗಳೆಲ್ಲರೂ ಕೂಡ ಬೆಚ್ಚಿ ಬಿದ್ದಿದ್ದಾರೆ. ವೀಕ್ಷಕರೇ, ನಿಮ್ಮ ಪ್ರಕಾರ ಯಾವ ಸ್ಪರ್ಧೆಗೆ ಯಾವ ವಿಚಾರಕ್ಕೆ ಬೈಬೇಕಾಗಿತ್ತು, ಖಡಕ್ ಆಗಿರುವಂತ ಕ್ಲಾಸ್ ಅನ್ನು ತೆಗೆದುಕೊಳ್ಬೇಕಾಗಿತ್ತು ಅನ್ನೋದನ್ನು ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.